ನಮ್ಮ ಮಹಾನ್ ನಾಯಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಈ ದೇಶದಲ್ಲಿರ್ತಕ್ಕಂಥ ಜನ ಯಾವ ರೀತಿ ಅನ್ನುವಂಥ ಸಂವಿಧಾನವನ್ನು ಕೊಟ್ಟರು ಆ ರೀತಿಯಾದಂಥ ಕಲ್ಪನೆಯೊಂದಿಗೆ ಆ ರೀ ಸಂವಿಧಾನಬದ್ಧವಾಗಿರ್ತಕ್ಕಂಥ ಕಾರ್ಯವನ್ನು ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಡೆಸ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು ಬಂದ ನಂತರ ಸ್ವತಂತ್ರ ಸಿಕ್ಕ ನಂತರ ಇಲ್ಲಿವರೆಗೂ ಸಹಿತ ಹಿಂದುಳಿದ ವರ್ಗ ಸಾಂವಿಧಾನಿಕ ಸ್ಥಾನಮಾನ ಸಹಿತ ಇರಲಿಲ್ಲ ಆದ್ರೆ ನರೇಂದ್ರ ಮೋದಿ ಅವರು ಬಂದ ನಂತರ ಯಾವ ಕನಸನ್ನ ಕಂಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಕನಸಿನ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ ಹಿಂದುಳಿದ ವರ್ಗಕ್ಕೆ ಸಾಂವಿಧಾನಿಕ ಸ್ಥಾನಮಾನ ಕೊಡುವಂಥ ಕೆಲಸವನ್ನು ಮಾಡಿದ್ರು ವರ್ಗ ಸಮುದಾಯ ಶೈಕ್ಷಣಿಕವಾಗಿ ಹಿಂದಿದೆ ಯಾವ ಸ್ನಾತಕೋತ್ತರ ಪದವಿ ಹೊಂದಬೇಕಾಗಿದ್ರೆ ವೈದ್ಯಕೀಯ ಸೀಟುಗಳಲ್ಲಿ ಹಿಂದುಳಿದ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ಕಲ್ಪನೆ ಮಾಡಿಕೊಂಡು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಂದ ಮೇಲೆ ಇಪ್ಪತ್ತೇಳು ಪ್ರತಿಶತ ಹೆಚ್ಚು ಮಾಡುವಂಥ ಕೆಲಸವನ್ನು ಮಾಡಿದರು ಹತ್ರ ಹತ್ರ ಹಿಂದುಳಿದ ವರ್ಗಕ್ಕೆ ನಾಲ್ಕರಿಂದ ಐದು ಸಾವಿರ ವೈದ್ಯಕೀಯ ಸೀಟುಗಳು ದೇಶದಲ್ಲಿ ಹೆಚ್ಚಾಗುವಂಥ ಕೆಲಸ ಇಂಥ ಒಂದು ಕಲ್ಪನೆ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿಯ ಮಹಾನ್ ನಾಯಕರು ಈ ದೇಶವನ್ನು ಮುನ್ನಡೆಸ್ತಕ್ಕಂಥ ನರೇಂದ್ರ ಮೋದಿಯವರ ಕಲ್ಪನೆಯ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಭಾರತ ಯಾವ ರೀತಿ ಕಟ್ಟಬೇಕು ಭಾರತವನ್ನು ಯಾವ ರೀತಿ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಭಾರತದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನರನ್ನು ಯಾವ ರೀತಿ ಅಭಿವೃದ್ಧಿ ಅನ್ನುವಂಥ ಕಲ್ಪನೆಯಲ್ಲಿ ಸನ್ಮಾನ್ಯ ನರೇಂದ್ರ ಅವರು ಭಾರತವನ್ನು ಮುನ್ನ ಮುನ್ನಡೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅದರ ಜೊತೆಗೆ ಅವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಎಲ್ಲ ಸಚಿವರಿಗೆ ಸಹಿತ ಭಾರತೀಯ ಜನತಾ ಪಾರ್ಟಿಯಿಂದ ಅಭಿನಂದನೆಗಳು ಸಲ್ಲಿಸ್ತಾರೆ ಒಂದ್ ಕಡೆ ಭಾರತವನ್ನು ಈ ರೀತಿ ವಹಿಬೇಕನ್ನುವಂತ ಕಲ್ಪನೆಯಲ್ಲಿ ಇರ್ತಕ್ಕಂಥ ಪ್ರಧಾನಮಂತ್ರಿಗಳು ಅವ್ರ ಸಚಿವ ಸಂಪುಟ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆದ್ರೆ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನ್ ನಡುತ್ತೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಹಿಂದುಳಿದ ವರ್ಗದವರ ಸಲಾಗಿ ಒಂಬತ್ತು ನಿಗಮಗಳನ್ನ ಅನುಮೋದನೆ ನೀಡಿದರು ಆದರೆ ಇವತ್ತಿನವರೆಗೂ ವರ್ಗ ನಾಯಕ ಅನಿಸ್ಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಆ ಒಂಬತ್ತು ನಿಗಮಗಳನ್ನು ಫೈನಲ್ ಮಾತ್ರ ಇಟ್ಟಿದ್ದಾರೆ ಅದನ್ನು ಏನೂ ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ ಸಣ್ಣ ಸಣ್ಣ ಸಮುದಾಯಗಳು ಒಗ್ಗೂಡಬೇಕು ಅಭಿವೃದ್ಧಿ ಹೊಂದಬೇಕು ಆ ಎಲ್ಲ ಸಮುದಾಯಗಳಿಗೂ ಒಂದು ನಿಗಮ ಇರಬೇಕು ಅವರವರ ಚಿಂತನೆ ಅವರವರ ವಿಚಾರಕ್ಕೋಸ್ಕರ ಅವರವರ ಅಭಿವೃದ್ಧಿ ಯಾವ ರೀತಿ ಹೊಂದಬೇಕು ಅನ್ನುವಂಥ ಕಲ್ಪನೆ ಆ ಸಮುದಾಯದಲ್ಲಿದೆ ಆ ರೀತಿಯಾದಂಥ ಯೋಜನೆಗಳನ್ನು ರೂಪಿಸ್ಬೇಕಂತೇಳಿ ಇಂಥ ನಿಗಮಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆದರೆ ಇವತ್ತು ಹದಿನಾಲ್ಕು ಹದಿನೈದು ಬಾರಿ ಹಣಕಾಸು ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು ಹಣಕಾಸಿನಲ್ಲಿ ನಾನು ಅತಿಯಾಗಿ ನಿಪುಣನಾಗಿದ್ದೀನಿ ನಾವು ಗೌರವಿಸ್ತೀವಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಗೌರವಿಸ್ತೀವಿ ನಾವು ಯಾವುದೇ ರೀತಿ ಮಾತಾಡಲ್ಲ ಆದರೆ ನಿಮ್ಮ ಕೊಡುಗೆ ಏನು ಹಿಂದುಳಿದ ವರ್ಗಕ್ಕೆ ನಿಮ್ಮ ಕೊಡುಗೆ ಏನು ಎಸ್ ಟಿ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಕೊಡುಗೆ ಏನು ಇವತ್ತು ಎಸ್ ಸಿ ಎಸ್ ಇಟ್ಟಿರ್ತಕ್ಕಂಥ ಮೀಸಲಾತಿ ಇಪ್ಪತ್ತೆಂಟು ಸಾವಿರ ಕೋಟಿ ಪ್ರತಿ ವರ್ಷ ಇಡ್ತಿದ್ದೀವಿ ಆ ಹಣವನ್ನು ಸಹಿತ ನಿಮ್ಮ ರಾಜಕೀಯ ಅಧಿಕಾರದ ಆಶೆಗೋಸ್ಕರ ಆ ಹಣವನ್ನು ಗ್ಯಾರಂಟಿಗಳಿಗೆ ಕೊಡುವುದರ ಮುಖಾಂತರ ಕಳೆದ ಎರಡು ವರ್ಷಗಳಿಂದ ಆ ಸಮುದಾಯಗಳನ್ನು ಅಭಿವೃದ್ಧಿಯಿಂದ ದೂರಿಡ್ತಕ್ಕಂಥ ಕೆಲಸ ಮಾಡಿದ್ರಿ ಎಲ್ಲಿ ಯಾವ ಜಿಲ್ಲೆಗಳಿಗೆ ನೀವು ಮತ್ತು ನಿಮ್ಮ ಮುಖ್ಯಮಂತ್ರಿಗಳು ಹೋಗ್ತಿರೋ ನೋಡ್ಬೇಕು ನೀವು ಮೊನ್ನೆ ಈ ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ನಿಮ್ಮನ್ನು ಯಾರನ್ನೂ ಹೊರಗಡೆ ತಿರುಗಾಡಿಸುವ ರೀತಿಯಲ್ಲಿ ನಾನು ಮಾಡ್ತೀನಿ ತಿರುಗಾಡದೆ ರೀತಿಯಲ್ಲಿ ನಿರ್ಮಾಣ ಮಾಡ್ತೀನಿ ಈ ರಾಜ್ಯವನ್ನು ಏನು ಗುಂಡ ರಾಜ್ಯ ಮಾಡ್ಬೇಕಂತಿದ್ದೀರಾ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ ಯಾರು ಈ ರಾಜ್ಯದಲ್ಲಿ ಕಲಹವನ್ನು ಸೃಷ್ಟಿ ಮಾಡ್ತಾರೋ ಯಾರ ಯಾರು ಈ ರಾಜ್ಯದಲ್ಲಿ ಸಮುದಾಯಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತರೋ ಅಂತವರನ್ನ ಜೈಲಿನಲ್ಲಿ ಇದ್ರೂ ಸಹಿತ ಹೊರಗಡೆ ತಂದು ಬಿಡುವಂತ ಕೆಲಸವನ್ನು ಮಾಡ್ತಾ ಇದ್ರ ಇವತ್ತು ದೇಶ ರಾಜ್ಯದ ಶಾಂತಿಯನ್ನ ಕದಡುವಂತ ಕೆಲಸ ಮಾಡ್ತಾ ಅಶಾಂತಿ ಸೃಷ್ಟಿ ಆಗ್ತಾ ಇದೆ ರಾಜ್ಯದ ಜನತೆ ಹೊರಗಡೆ ಬರಬೇಕಾದ್ರೆ ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ ನೀವು ಈ ರಾಜ್ಯದಲ್ಲಿರ್ತಕ್ಕಂಥ ಹಿಂದುಳ ವರ್ದವರು ಯಾರು ಆರ್ಥಿಕವಾಗಿ ಒಂದು ಹಿಂದುಳಿದಿರ್ತಕ್ಕಂಥ ಸಮುದಾಯದಲ್ಲಿರ್ತಕ್ಕಂಥ ಜನರನ್ನ ಶೈಕ್ಷಣಿಕವಾಗಿ ಅವರ ಆರ್ಥಿಕವಾಗಿ ಅಭಿವೃದ್ಧಿ ಮಾಡತಕ್ಕಂಥ ಕೆಲಸ ಮಾಡ್ತಿರೋ ಇಲ್ಲ ಇಲ್ಲೆಲ್ಲ ಜನರನ್ನ ಭಯದ ವಾತಾವರಣದಲ್ಲಿ ನಿರ್ಮಾಣ ಮಾಡ್ಕೊಂಡು ಈ ರಾಜ್ಯವನ್ನ ಅರಾಜಕತೆ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರೋ ಇದಕ್ಕೆ ನೀವು ಉತ್ತರ ಕೊಡಬೇಕು ಯಾವ ರೀತಿ ನಡೀತಾ ಇದೆ ರಾಜಕಾರಣ ಜೆ ಹಳ್ಳಿ ಹಳ್ಳಿಯಲ್ಲಿ ನಡೀತಕ್ಕಂಥ ಒಂದು ಘಟನೆಯ ವ್ಯಕ್ತಿ ಸಿಂಧಿಗೆ ಅರೆಸ್ಟ್ ಆಗ್ತಾರೆ ಯಾವ ಮಟ್ಟಕ್ಕೆ ತಂದಿದ್ದೀರಿ ರಾಜ್ಯವನ್ನ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಅಭಿವೃದ್ಧಿಗೋಸ್ಕರ ಏನ್ ಚಿಂತನೆ ಮಾಡ್ತಾ ಇದೀರಿ ಜಿಲ್ಲೆ ಇವತ್ತು ಎಸ್ ಎಸ್ ಎಲ್ ಸಿ ರಿಸಲ್ಟ್ ಮೂವತ್ನಾಲ್ಕ ಬಂದಿದೆ ಸಿ ರಿಸಲ್ಟ್ ಇಪ್ಪತ್ತೆಂಟನೇ ಸ್ಥಾನಕ್ಕೆ ಬಂದಿದ್ದೀವಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿ ಇವತ್ತಿದ್ದೀವಿ ಜಿಲ್ಲೆಯ ಜಿಲ್ಲೆಯಲ್ಲಿ ಶಿಕ್ಷಣ ವಂಚಿತರಾಗ್ತಾ ಇದ್ದಾರೆ ಜಿಲ್ಲೆಗೆ ಬರಬೇಕಾಗಿರ್ತಕ್ಕಂಥ ವಿಶ್ವವಿದ್ಯಾಲಯವನ್ನ ಕಟ್ ಮಾಡ್ತಾ ಇದ್ದೀರಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಡಿಗ್ರಿ ಕಾಲೇಜುಗಳಿರ್ತಕ್ಕಂಥ ಜಿಲ್ಲೆಗೆ ಒಂದು ವಿಶ್ವವಿದ್ಯಾಲಯ ಇಲ್ಲ ತೊಂಬತ್ತು ವಿಶ್ವವಿದ್ಯಾಲಯ ಇರತಕ್ಕಂಥ ಬಾಗಲಕೋಟೆ ಬಂದಿದೆ ಶೈಕ್ಷಣಿಕವಾಗಿ ಜಿಲ್ಲೆಯನ್ನ ಎಷ್ಟು ಅಧೋಗಕ್ಕಂಥ ಕೆಲಸ ನೀವೆಲ್ಲ ಮಾಡ್ತಾ ಇವತ್ತು ಅದರ ಬಗ್ಗೆ ನಿಮ್ಮ ಚಿಂತನೆನೇ ಇಲ್ಲ ನಿಮ್ಮ ನಿಮ್ಮ ಜಗಳಗೋಸ್ಕರ ನಿಮ್ಮ ನಿಮ್ಮ ರಾಜಕಾರಣಿಗೋಸ್ಕರ ಜನರನ್ನು ಆಲಿತ ಪುಸ್ತಕ ಕೆಲಸ ಮಾಡ್ತಾ ಇದ್ದೀರಿ ಇದೆಲ್ಲವನ್ನು ಬಿಟ್ಟು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ನಿಮ್ಮ ವಿರುದ್ಧವಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಪ್ರಾರಂಭ ಆಗತ್ತೆ ಜನಸಾಮಾನ್ಯರು ಬೇಸತ್ತು ಹೋಗಿದ್ದಾರೆ ಒಂದು ಕಡೆ ರೈತರಿಗೆ ಸರಿಯಾದ ರೀತಿಯಾದಂಥ ಕರೆಂಟ್ ಕೊಡ್ತಾ ಇಲ್ಲ ಕಳಿಸಿರ್ತಕ್ಕಂಥ ಕಬ್ಬಿಗೆ ಸರಿಯಾದ ಬೆಲೆಗಳ ಕೊಡ್ತಾ ಇಲ್ಲ ಯಾವೊಂದು ಸಕ್ಕರೆ ಕಾರ್ಖಾನೆಗಳು ಸಹಿತ ಇಲ್ಲಿವರೆಗೂ ರೈತರಿಗೆ ಬಿಲ್ ನೀಡ್ತಾ ಇಲ್ಲ ಇದು ಯಾವುದರ ಬಗ್ಗೆ ನೀವು ಗಮನ ಹರಿಸದೆ ಪ್ರತಿದಿನ ನಿಮ್ಮದೇ ನಿಮ್ಮ ಜಗಳದಲ್ಲಿ ಜಿಲ್ಲೆ ಅಭಿವೃದ್ಧಿಯನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದೀರಿ ನಿಮ್ಮಲ್ಲಿ ವಿನಂತಿ ಇದೆ ಈ ಅರಾಜ ಅರಾಜಕತೆಯ ರಾಜಕಾರಣವನ್ನು ಬಿಟ್ಟು ರಾಜಕೀಯವಾಗಿ ರಾಜ್ಯ ಜಿಲ್ಲೆ ಅಭಿವೃದ್ಧಿಗೋಸ್ಕರ ಚಿಂತನೆ ಮಾಡ್ತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಮಾಡ್ಬೇಕಂತೇಳಿ ವಿನಂತಿ ಏನು ಮಾಡ್ಕೋತೀವಿ ಭಾರತೀಯ ಜನತಾ ಪಾರ್ಟಿ ನಿಶ್ಚಯ ಮಾಡಿದೆ ಸನ್ಮಾನ್ಯ ನರೇಂದ್ರ ಅವರು ಕೈಗೊಂಡಿರ್ತಕ್ಕಂಥ ಈ ಜಾತಿ ಗಂಟೆಯನ್ನ ಇಡೀ ರಾಜ್ಯದ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯ ವಿಭಾಗ ಮತ್ತು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿ ಕೇಂದ್ರ ಸರ್ಕಾರ ಯಾವ ರೀತಿಯಾದಂಥ ಅಭಿವೃದ್ಧಿಪರ ಕಾರ್ಯಗಳನ್ನು ಕೈಗೊಳ್ತಾ ಇದ್ದೀವಿ ಅನ್ನುವಂಥ ಸಂದೇಶವನ್ನು